Hi friends, welcome back to Divith Kannada YouTube channel. ಇವತ್ತಿನ ವಿಡಿಯೋದಲ್ಲಿ ನಾವಿದೀವಿ ಮೈಸೂರಲ್ಲಿರೋ ಆಹಾರ ಮೇಳದಲ್ಲಿ. ಸೊ ಇವತ್ತು ಆಹಾರ ಮೇಳ ಇರೋದು ಮಹಾರಾಜ ಗ್ರೌಂಡ್ಸ್ ಅಲ್ಲಿ. ಸೊ ಆ ಟೈಮಿಂಗ್ ಸ್ಟಾರ್ಟ್ ಆಗೋದು 1 ಗಂಟೆಯಿಂದ. ಸೊ ಬನ್ನಿ, ಇವತ್ತು ಏನೇನ್ ಹೊಸ ತರ ಸ್ಟಾಲ್ಸ್ ಬಂದಿದೆ ಅಂಡ್ ಏನೇನ್ ಹೊಸದಾಗಿ ಹಾಕಿದ್ದಾರೆ ಅಂತ ನಾನು ನಿಮ್ಗೆ ಈ ವಿಡಿಯೋದಲ್ಲಿ ಕಂಪ್ಲೀಟ್ ಆಗಿ ತೋರಿಸ್ತೀನಿ. ಇನ್ನೇನಕ್ಕೆ ತಡ, ಈ ವಿಡಿಯೋನ ಸ್ಟಾರ್ಟ್ ಮಾಡೋಣ.
ಎರಡು ಸೆಕ್ಷನ್ ಇರುತ್ತೆ, ಒಂದು ವೆಜ್ ಸೆಕ್ಷನ್ ಮತ್ತೆ ನಾನ್ ವೆಜ್ ಸೆಕ್ಷನ್. ಒಂದ್ ಸೈಡ್ ಎಲ್ಲ ವೆಜ್ ಇದ್ರೆ ಇನ್ನೊಂದ್ ಸೈಡ್ ಎಲ್ಲ ನಾನ್ ವೆಜ್ ಸೆಕ್ಷನ್ಸ್ ಇರುತ್ತೆ. ಫಸ್ಟ್ ನಾವು ಹೋಗಿದ್ದು ವೆಜ್ ಸೆಕ್ಷನ್ ಅಲ್ಲಿ. ವೆಜ್ ಸೆಕ್ಷನ್ ಅಲ್ಲಿ ಯೂಶಲಿ ಯಾವಾಗ್ಲೂ ಇರೋ ಐಟಮ್ಸ್ಗಳೇ ಇರ್ತವೆ. ಲೈಕ್ ಫೇಮಸ್ ಆದಂತ ಮೇಲ್ಕೋಟೆ ಪುಳಿಯೋಗರೆ ಇರಬಹುದು, ಮತ್ತೆ ದೋಸೆ, ದಾವಣಗೆರೆ ದೋಸೆ, ಮತ್ತೆ ಇಡ್ಲಿ, ವಡೆ, ಮತ್ತೆ ನಿಮ್ಗೆ ಚಾಟ್ಸ್, ಮತ್ತೆ ಮೋಮೋಸ್, ಮತ್ತೆ ಖಾನಾವಳಿ, ಲೈಕ್ ಆ ತರದ್ದೆಲ್ಲ ಐಟಮ್ಸ್ ಕೂಡ ಇರುತ್ತೆ. ಮತ್ತೆ ನೀವು ಜೋಳದ ರೊಟ್ಟಿ, ಆ ತರ ಎಲ್ಲಾ ತರದ್ದು ನೀವು ತಿನ್ನಬಹುದು. ನಾವು ಹೊಸದಾಗಿ ಈ ಸತಿ ನೋಡಿದ್ದು ಅಂತಂದ್ರೆ ಟೇಸ್ಟಿ ಟೌನ್ ಚೀಸ್ ಕೇಕ್ ಅಂತ. ಸೊ ಅದು ಲಾಸ್ಟ್ ಟೈಮು ನಾವೆಲ್ಲ ಹೋಗಿದ್ವಿ. ಒಂದ್ 3 ಇಯರ್ಸ್ ಇಂದ ನಾವು ಹೋಗ್ತಾನೆ ಇದೀವಿ ಆಹಾರ ಮೇಳಗೆ. ಬಟ್ ಅವಾಗೇನ್ ಇರ್ಲಿಲ್ಲ. ಈ ಸತಿ ಸ್ಪೆಷಲ್ ಆಗಿದ್ದಿದ್ದು ಅಂದ್ರೆ ಇದೆ ಚೀಸಿ ಕೇಕ್. ಇದನ್ನ ಒಂದ್ಸತಿ ಟ್ರೈ ಮಾಡಿ ನೋಡಿದ್ವಿ, ಚೆನ್ನಾಗಿತ್ತು. ಬಟ್ ಪರ್ ಪೀಸ್ 150 ರುಪೀಸ್ ಹೇಳ್ತಾ ಇದ್ರು. ಬಟ್ ಕಾಸ್ಟ್ ಜಾಸ್ತಿ ಅನಿಸ್ತು, ಬಟ್ ಟೇಸ್ಟ್ ವೈಸ್ ತುಂಬಾ ಚೆನ್ನಾಗಿತ್ತು. ಏನು ಅಷ್ಟು ಲೈಕ್ ವರ್ತ್ ಅನ್ನಿಸ್ತು. ನಾವು 150 ರುಪೀಸ್ ಅಮೌಂಟ್ ಕೊಡೋದಕ್ಕೂ it's a worth ಅಂತ ಅನ್ನಿಸ್ತು. ಅಂಡ್ ನನಗೂ ಇಷ್ಟ ಆಯ್ತು, ನನ್ನ ಹಸ್ಬೆಂಡು ಕೂಡ ಇಷ್ಟ ಆಯ್ತು. ಸೊ ಅದೆಲ್ಲ ನೋಡ್ಕೊಂಡು ನಾವು ಸ್ವಲ್ಪ ಚಾಟ್ಸ್ನೆಲ್ಲ ತಿನ್ಕೊಂಡು ಆಮೇಲೆ ನಾನ್ ವೆಜ್ ಸೆಕ್ಷನ್ಗೆ ಹೋದ್ವಿ. ನಾನ್ ವೆಜ್ ಅಲ್ಲಿ ಈಗ ದಮ್ ಬಿರಿಯಾನಿ ಮತ್ತೆ ಪಾಟ್ ಬಿರಿಯಾನಿ, ಎಲ್ಲಾ ತರ ಬಿರಿಯಾನಿಗಳು ಇತ್ತು. ದೊಣ್ಣೆ ಬಿರಿಯಾನಿ, ಎಲ್ಲಾ ಬಿರಿಯಾನಿಗಳು ಇದ್ವು, ಚೆನ್ನಾಗಿತ್ತು. ಅಂಡ್ ಫಸ್ಟು ಎಲ್ಲ ಟೇಸ್ಟ್ ಮಾಡಿ ಆಮೇಲೆ ನಾವು ಬಿರಿಯಾನಿಗೆ ಹೋಗಿ ಅಂತ ನಾನು ನಿಮ್ಗೆ ಸಜೆಸ್ಟ್ ಮಾಡ್ತೀನಿ. ಯಾಕಂದ್ರೆ ನಮ್ಮ ಕಡೆಯಿಂದ ಅದು ತಪ್ಪಾಗಿದೆ. ಫಸ್ಟ್ ನಾವು ಬಿರಿಯಾನಿನೇ ತಿಂದ್ವಿ. ಸೊ ಅದರಿಂದ ನಾನು ನಿಮಗೆ ಈ ಸಜೆಷನ್ನ ಕೊಡ್ತೀನಿ. ಯಾಕಂದ್ರೆ ಫಸ್ಟ್ ಬೇರೆ ಎಲ್ಲ ಟ್ರೈ ಮಾಡಿ ಆಮೇಲೆ ನಾವು ಲಾಸ್ಟ್ ಊಟಕ್ಕೆ ಹೋದ್ರೆ ನಾವು ಮಿಕ್ಕಿದ್ದು ಜಾಸ್ತಿ ಏನಾದ್ರೂ ಫುಡ್ನ ಟ್ರೈ ಮಾಡೋಕ್ಕಾಗತ್ತೆ. ಸೊ ಮತ್ತೆ ಈಗ ಇನ್ಸ್ಟಾಗ್ರಾಮ್ ಅಲ್ಲಿ ಸ್ವಲ್ಪ ಫೇಮಸ್ ಆಗ್ತದೆ ಅಲ್ವಾ, ಹಳ್ಳಿ ಮೈಸೂರ್ ಅನ್ನೋ ಇನ್ಸ್ಟಾಗ್ರಾಮ್ ರೀಲ್ಸ್ ಎಲ್ಲ ಬರ್ತಾ ಇರುತ್ತೆ, ನೀವು ನೋಡಿರ್ತೀರಾ. ಆ ಸ್ಟಾಲ್ಗೆ ಹೋಗಿದ್ವಿ ಅಂಡ್ ಅದು ಕೂಡ ಚೆನ್ನಾಗಿತ್ತು.
ಹಾಯ್ ಮೇಡಮ್, ಇಲ್ಲಿ ಇಟ್ಕೊಂಡು ಮಾತಾಡು.
ಹಲೋ ಗೈಸ್, ಇವತ್ತು ನಾವು ಜಾತ್ರೆಗೆ ಬಂದಿದ್ದೀವಿ. ಆಟ ಆಡ್ಬೇಕು ನಾನು.
ಆಟ ಆಡ್ತಾನೆ. ಆಟ ಆಡ್ತೀರಾ ನೀವು? ಏನ್ ಆಟ ಆಡ್ತೀರಾ?
ಅದು ಜಂಪಿಂಗ್, ಬೋಟು, ಆಮೇಲೆ ಸ್ಲೈಡಿಂಗ್, ದಾರ ಕಟ್ಟಡ ಎಲ್ಲ ಆಡ್ತೀನಿ.
ಇದು ಎಗ್ ಇಡ್ಲಿ ಚೆನ್ನಾಗಿದೆ. ಅಂಡ್ ಪೆಪ್ಪರ್ ರೈಸ್ ಬಿರಿಯಾನಿ ಚೆನ್ನಾಗಿದೆ, ಒಂದ್ಸತಿ ಟ್ರೈ ಮಾಡಿ.
ಅವರು ಫಸ್ಟ್ ಟೈಮ್ ಟ್ರೈ ಮಾಡಿದ್ದು ನಾನು. ಲೈಕ್ ಎಗ್ಗಲ್ಲಿ ಇಡ್ಲಿ ತರ ಮಾಡಿದ್ರು, ತುಂಬಾ ಚೆನ್ನಾಗಿತ್ತು. ಅಂಡ್ ನಾವು ತಗೊಂಡಿದ್ದು ಕಾಂಬೋ ಅಲ್ಲಿ ತಗೊಂಡಿದ್ದೆ ನಾನು, ನಿಮ್ಗೆ ಅವಾಗೆ ಹೇಳ್ದಂಗೆ ಕಾಂಬೋ ರೈಸ್ ತಗೊಂಡಿದ್ವಿ. ಸೊ ತುಂಬಾ ಚೆನ್ನಾಗಿತ್ತು. ಅಂಡ್ ಅದಾದ್ಮೇಲೆ ನಾವು ಮಕ್ಕಳನ್ನ ಆಟ, ದಿವಿತ್ನ ಆಟ ಆಡ್ಸೋಣ ಅಂತ ಕರ್ಕೊಂಡು ಹೋಗಿದ್ವಿ. ನಿಮ್ ಮಕ್ಕಳನ್ನ ಕರ್ಕೊಂಡ್ ಬಂದ್ರೆ ಆಟ ಆಡ್ಸೋದಕ್ಕೂ ತುಂಬಾ ಆಟ ಆಡೋದಕ್ಕೆ ಎಲ್ಲ ಸ್ಟಾಲ್ಸ್ ಎಲ್ಲ ಬಂದಿದೆ. ಸೊ ತುಂಬಾ ಚೆನ್ನಾಗಿರತ್ತೆ. ಫಸ್ಟ್ ನೀವು ಫಸ್ಟ್ ಫುಡ್ ಎಲ್ಲ ಫಿನಿಶ್ ಮಾಡ್ಕೊಂಡು ಆಮೇಲೆ ಮಕ್ಕಳನ್ನ ಆಟ ಆಡಕ್ ಕರ್ಕೊಂಡು ಹೋಗಿ ಅಂತ ಹೇಳ್ತೀನಿ. ಯಾಕಂದ್ರೆ ಆಟ ಆಡಕ್ ಕರ್ಕೊಂಡೋದ್ರೆ ಅವ್ರು ಬಿಡೋದಿಲ್ಲ. ಸೊ ಅದ್ರಿಂದ ಅದೆಲ್ಲ ಮುಗಿಸ್ಕೊಂಡ್ ಬಂದ ಮೇಲೆ ನಾವ್ ನೋಡಿದ್ದು ನೆಮ್ಮದಿ ಇದ್ರೆ ನೆಮ್ಮದಿಯಾಗಿರ್ಬೇಕು ಅನ್ನೋ ಊಟದ ಸ್ಟಾಲ್. ನಿಮ್ಗೆ ಗೊತ್ತಿರ್ಬೇಕು ಅದು ಯಾರ್ದು ಅಂತ. ಸೊ ಅದೆಲ್ಲ ಆದ್ಮೇಲೆ ಅಲ್ಲಿ ಫುಲ್ ರಶ್ ಇತ್ತು. ಸೊ ಅದೆಲ್ಲ ಮುಗಿಸ್ಕೊಂಡು ಮೋಮೋಸ್ ಟ್ರೈ ಮಾಡ್ಕೊಂಡು ತಿನ್ಕೊಂಡು ಬಂದ್ವಿ. ಮೋಮೋಸ್ ಕೂಡ ತುಂಬಾ ಚೆನ್ನಾಗಿತ್ತು. ವೆಜ್ ಮೋಮೋಸ್ನ ಆರ್ಡರ್ ಮಾಡಿದ್ವಿ. ಇದು ಕೂಡ ಅಷ್ಟೇ, ಬಟ್ ಕಾಸ್ಟ್ ಜಾಸ್ತಿ ಅಂತೂ ಕ್ವಾಂಟಿಟಿ ಕೂಡ ಕಮ್ಮಿ ಕೊಟ್ಟಿದ್ರು ಮೋಮೋಸ್. ನನ್ಗೆ ಅದು 70 ರುಪೀಸ್ ಆಗಿದ್ದು, ಬಟ್ ಅವ್ರು ಕೊಟ್ಟಿದ್ದು ಒಂದು 5 ಅಥವಾ 6 ಪೀಸ್ ಮೋಮೋಸ್ ಅಷ್ಟೇ. ಕಾಸ್ಟ್ ಜಾಸ್ತಿ ಅಂತ ಅನ್ನಿಸ್ತು ಅದ್ರಲ್ಲೇನು. ಅದಾದ್ಮೇಲೆ ನಾವು ಆಸ್ ಯೂಶುವಲ್ ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ ತಗೊಂಡಿದ್ವಿ. ಅದು ಕೂಡ ತುಂಬಾ ಚೆನ್ನಾಗಿತ್ತು. ಅಂಡ್ ಅದ್ರ ಜೊತೆಗೆ ನಾವು ಸ್ವೀಟ್ ಪೊಂಗಲ್ ಕೂಡ ತಗೊಂಡಿದ್ವಿ. ಅದು ಕೂಡ 80 ರುಪೀಸ್. ಎರಡು ಸೇರಿಸಿ ಕ್ವಾಂಟಿಟಿ ಮತ್ತೆ ಕ್ವಾಲಿಟಿ ಎರಡು ಚೆನ್ನಾಗಿತ್ತು. ಅದಾದ್ಮೇಲೆ ಪ್ರೋಗ್ರಾಮ್ಸ್ ನಡೀತಾ ಇತ್ತು. ಅದನ್ನೆಲ್ಲ ನೋಡ್ಕೊಂಡು ಒಂದ್ ನಿಮಿಷ ಅದೆಲ್ಲ ಮುಗಿಸ್ಕೊಂಡು ಮತ್ತೆ ಐಸ್ ತಿನ್ಕೊಂಡು ಮಿಕ್ಕಿದ್ದ ಪ್ರೋಗ್ರಾಮ್ಸ್ನ ನೋಡ್ಕೊಂಡು ಮಿಕ್ಕಿದ್ದ ಐಟಮ್ಸ್ನೆಲ್ಲ ಟೇಸ್ಟ್ ಮಾಡೋಣ ಅಂತ ಹೊರಡ್ತಾ ಇದ್ವಿ. ಎಲ್ಲಾ ತರಾನು ಆಯ್ತು, ತುಂಬಾ ಚೆನ್ನಾಗಿತ್ತು. ಅಂಡ್ ಸ್ವಲ್ಪ ರೊಟೀನ್ ರೊಟೀನ್ ಇದ್ದೇ ಇರುತ್ತೆ. ಅಂದ್ರೆ ಒಂದೇ ಸ್ಟಾಲು ಎಲ್ಲ ಅಷ್ಟು ಡಿಫ್ರೆಂಟ್ ಸ್ಟಾಲ್ಸ್ನು ಹಾಕಕ್ಕಾಗಲ್ಲ, ಸ್ವಲ್ಪ ಸ್ಟಾಲ್ಸ್ನ ಹಾಕ್ತಾರೆ ಅಲ್ವಾ. ಸೊ ಅದ್ರಲ್ಲಿ ಒಂದೊಂದು ಒಂದೊಂದು ಸ್ಟಾಲ್ಸ್ ಅಂದ್ರೆ ರಿಪೀಟೆಡ್ ರಿಪೀಟೆಡ್ ಇದ್ದೇ ಇರುತ್ತೆ. ಸೊ ದೊಡ್ಡ ಗ್ರೌಂಡ್ ಆಗಿರೋದ್ರಿಂದ ಎಲ್ಲಾ ತರ ಐಟಮ್ಸ್ ಕೂಡ ಇತ್ತು ಅಂಡ್ ಚೆನ್ನಾಗಿತ್ತು. ವರ್ತ್ ಅನ್ಸೋದಕ್ಕಿಂತ ಸ್ವಲ್ಪ ಕಾಸ್ಟ್ ಜಾಸ್ತಿನೇ ಇದೆ. ಕಂಪೇರ್ ಟು ಪ್ರೀವಿಯಸ್ ಕಂಪೇರ್ ಮಾಡಿದ್ರು ಈ ಸತಿ ತುಂಬಾ ಜಾಸ್ತಿನೇ ಇದೆ. ಲಾಸ್ಟ್ ಇಯರ್ ಎಲ್ಲ ಸ್ವಲ್ಪ ಕಮ್ಮಿನೇ ಇತ್ತು, ಬಟ್ ಈ ಸತಿ ಪ್ರೈಸ್ ತುಂಬಾ ಜಾಸ್ತಿ ಇದೆ. ಬಟ್ it's okay, ಯಾವಾಗಾದ್ರೂ ಒಂದ್ಸತಿ ತಿನ್ನೋದಕ್ಕೆ ಏನು ಅನ್ಸೋದಿಲ್ಲ ಅಂತ ನಾನು ಅನ್ಕೋತೀನಿ.
ಸೊ ನೋಡಿದ್ರಲ್ಲ ಫ್ರೆಂಡ್ಸ್, ಈ ತರ ಇತ್ತು ಈ ಸತಿನ ಆಹಾರ ಮೇಳ. ಅಂದ್ರೆ ಈಗ ಈ ಸತಿ ಸ್ವಲ್ಪ ಡಿಫ್ರೆಂಟ್ ಆಗಿ ಹೊಸದು ಒಂದೆರಡು ಮೂರ್ ಸ್ಟಾಲ್ಸ್ ನೋಡಿದೀನಿ ನಾನು. ಅದ್ ಬಿಟ್ಟು ಯೂಶಲಿ ಇಷ್ಟೇ ಇರುತ್ತೆ. ಅಂದ್ರೆ ಪುಳಿಯೋಗರೆ, ಮೇಲ್ಕೋಟೆ ಪುಳಿಯೋಗರೆ, ಮತ್ತೆ ಮಶ್ರೂಮ್ ಬಿರಿಯಾನಿ. ನಾವ್ ಯೂಶಲಿ ಲಾಸ್ಟ್ ಟೈಮ್ ಎಲ್ಲ ಬರೀ ವೆಜ್ ಟ್ರೈ ಮಾಡ್ತಿದ್ವಿ. ಈ ಸತಿ ತುಂಬಾ ನಾನ್ ವೆಜ್, ಅಂದ್ರೆ ಜಾಸ್ತಿ ಸ್ವಲ್ಪ ನಾನ್ ವೆಜ್ ತಿಂದಿದ್ದು. ಲಾಸ್ಟ್ ಟೈಮ್ ಎಲ್ಲ ವೆಜ್ ತಿಂತಿದ್ವಿ, ಈ ಸತಿ ನಾನ್ ವೆಜ್ ಟ್ರೈ ಮಾಡೋಣ ಅಂತ ಮಾಡಿದ್ದು. ಸೊ ಹೋಪ್ ಚೆನ್ನಾಗಿತ್ತು. ಓಕೆ, ಬಟ್ ಅಮೌಂಟ್ ಎಲ್ಲ ಸ್ವಲ್ಪ ಜಾಸ್ತಿ ಅನಿಸ್ತು ನನಗೆ. ಅಂದ್ರೆ ಕಂಪೇರ್ ಟು ಆಚೆ ಸ್ವಲ್ಪ ಕಮ್ಮಿ ಇರುತ್ತೆ, ಬಟ್ ಇಲ್ಲಿ ಸ್ವಲ್ಪ ಜಾಸ್ತಿನೇ ಇದೆ. ಓಕೆ, ಚೆನ್ನಾಗಿದೆ. ಅಂದ್ರೆ ಒಂದ್ಸತಿ ಆಚೆ ಬಂದು ತಿನ್ನೋದ್ರಲ್ಲಿ ಏನ್ ತಪ್ಪಿಲ್ಲ. ಓಕೆ, ಚೆನ್ನಾಗಿದೆ ಅಷ್ಟೇ. ನಿಮ್ಗೆ ವಿಡಿಯೋ ಇಷ್ಟ ಆದ್ರೆ ಲೈಕ್ ಮಾಡಿ, ಶೇರ್ ಮಾಡಿ ಅಂಡ್ ಸಬ್ಸ್ಕ್ರೈಬ್ ಮಾಡಿ. ಯಾರೆಲ್ಲ ವಿಡಿಯೋಸ್ ಹಾಗೆ ನೋಡಿದ್ರು, please stay tuned to my channel and ಮತ್ತಷ್ಟು ಇನ್ಫಾರ್ಮೇಶನ್ ವಿಡಿಯೋಸ್, ನವರಾತ್ರಿ ವಿಶೇಷತೆ ಕಂಟಿನ್ಯೂ ಆಗುತ್ತೆ. And thank you.